ಓಂ ಶ್ರೀ ಗುರು ರಘುನಾಥಾಯ ನಮಃ. ವ್ಯಕ್ತಿತ್ವ ಅಂದರೆ ಹೇಗಿರಬೇಕು? ಒಬ್ಬ ವ್ಯಕ್ತಿ ತನ್ನ ನಡೆ ನುಡಿ ಮತ್ತು ಪರಿಪೂರ್ಣವಾದಂತಹ ಒಂದು ಜ್ಞಾನವಂತಿಕೆ, ಪ್ರಜ್ಞಾವಂತಿಕೆಯಲ್ಲಿ ಹೋದಾಗ ನಮ್ಮ ವ್ಯಕ್ತಿತ್ವ ಅನ್ನೋದು ರೂಪುಗೊಳ್ತಾ ಹೋಗುತ್ತೆ. ಅಂದರೆ ನಾವು ಸಣ್ಣ ಮಕ್ಕಳಿಂದ ಏನು ಕಲಿತಾ ಬಂದಿರ್ತೀವಿ, ಪ್ರತಿಯೊಂದರಲ್ಲೂ ಸಹ ತಿದ್ದುಕೊಳ್ತಾನೆ ಸಾಗಿರ್ತೀವಿ. ಇಂಥ ಮಾತನ್ನು ನಾವು ಆಡಬೇಕು, ಇಂಥ ಮಾತನ್ನು ಆಡಬಾರ್ದು, ಯಾರ ಜೊತೆ ಹೇಗೆ ವರ್ತಿಸಬೇಕು, ಯಾರೊಟ್ಟಿಗೆ ನಾವು ಹೇಗಿರಬೇಕು, ಯಾರೊಟ್ಟಿಗೆ ನಾವು ಹೇಗೆ ಬೆರಿಬೇಕು, ಬೆರೆತಾಗ ಯಾವ ರೀತಿಯಲ್ಲಿ ಮಾತನಾಡಬೇಕು, ಮತ್ತು ಯಾವ ರೀತಿಯಲ್ಲಿ ನಾವು ಜಗತ್ತನ್ನು ಸಂಧಿಸಬೇಕು, ಮತ್ತು ಅವರ ಮಾತಿಗೆ ಹೆಂಗೆ ಸ್ಪಂದಿಸಬೇಕು ಅನ್ನೋದನ್ನು ಪರಿಪೂರ್ಣವಾದಂತಹ ಜ್ಞಾನ ಅನ್ನೋದು ನಮಗೆ ವ್ಯಕ್ತಿತ್ವವನ್ನು ಕಟ್ಟಿಕೊಡುತ್ತೆ. ಅವರು ಏನು, ಅವರು ಹೇಗೆ ಗೊತ್ತಾ ಅಂತ ಹೇಳಿ ಒಬ್ಬರ ಬಗ್ಗೆ ಮಾತಾಡಿದಾಗ ಅವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀವಿ. ಅಂದರೆ ಅವರು ಮಾತಿನಲ್ಲಾದರೂ ಶುದ್ಧೀಕೃತರಾಗಿರ್ತಾರೆ, ಅಥವಾ ಅವರ ನಡೆ ನುಡಿ ಅಂತ ಏನು ಹೇಳ್ತೀವಿ, ನಡೆಯಲ್ಲಾದ್ರೂ ಸಹ ಅವರು ಮತ್ತೊಬ್ಬರಿಗೆ ಏನನ್ನೂ ಕೆಡಕನ್ನು ಬಯಸದಂತಹ ಆತ್ಮಗಳಾಗಿರ್ತಾರೆ ಅಂತ. ಅಂದರೆ ವ್ಯಕ್ತಿತ್ವ, ಒಳ್ಳೆಯ ವ್ಯಕ್ತಿತ್ವ ಅಂದರೆ ಹೇಗೆ? ಯಾರಿಗೂ ನೋಯಿಸದಂತಹ ಮತ್ತು ಎಲ್ಲರಿಗೂ ಒಳಿತನ್ನೇ ಬಯಸುವಂತಹ, ಧರ್ಮದಲ್ಲಿ ಸಾಗುವಂತಹ ಆತ್ಮಗಳಿಗೆ ನಾವು ಪರಿಪೂರ್ಣ ವ್ಯಕ್ತಿತ್ವ ಇರುವಂಥವ್ರು ಅಂತ ಹೇಳ್ತೀವಿ. ಅಂದರೆ ಇವರೊಟ್ಟಿಗೆ ಅಂದರೆ ಸಜ್ಜನರು ಅಂತ ಅರ್ಥ. ಒಳ್ಳೆ ವ್ಯಕ್ತಿತ್ವ ಇರೋರು ಅಂದರೆ ಸಜ್ಜನರು ಅಂತ ಹೇಳ್ತೀವಿ. ಈ ವ್ಯಕ್ತಿತ್ವ ಇರೋರು, ಈ ಒಳ್ಳೆ ಸಜ್ಜನಿಕೆ ಇರೋರು ಯಾವ ರೀತಿ ಇರ್ತಾರೆ ಅಂತ ಹೇಳಿ ಎಲ್ಲರಿಗೂ ತುಂಬ ಚೆನ್ನಾಗಿ ಪರಿಚಯ ಆಗಿರ್ತಾರೆ. ಅವರು ಯಾರಲ್ಲಿ ಏನನ್ನು ಬೇಡಬೇಕಾದ್ರೂ ಸಹ ಮುಜುಗರ ಸ್ವಭಾವದವರೇ ಆಗಿರ್ತಾರೆ. ಮತ್ತು ಯಾರನ್ನ ಏನೇ ಕೇಳಬೇಕು ಹೇಳಬೇಕು ಅಂತ ಹೇಳಿದ್ರು ಅವರೇ ನಾವು ಹೇಳಿದ್ರೆ ಅವ್ರು ಏನು ಅಂದ್ಕೊಳ್ತಾರೋ, ಇದೇ ಮಾತು ನನಗೆ ಯಾರಾದರೂ ಅಂದರೆ ನಾನು ಹೇಗೆ ಅದನ್ನು ಫೇಸ್ ಮಾಡ್ತೀನಿ, ಅದೇ ಥರ ನಾನು ಅವ್ರಿಗಂದರೆ ಅವ್ರು ಅದನ್ನು ಸಹಿಸ್ಕೊಳ್ತಾರಾ, ಅದನ್ನು ರಿಸೀವ್ ಮಾಡ್ತಾರಾ, ಅದರಿಂದ ಅವ್ರಿಗೆ ನೋವಾಗುತ್ತೇನೋ ಅಂತ ಹೇಳಿ ಮಾನಸಿಕವಾಗಿ ಆಲೋಚಿಸುವಂತಹ ಗುಣವನ್ನು ವ್ಯಕ್ತಿತ್ವ ಅಂತ ಹೇಳ್ತೀವಿ. ಇಲ್ಲಿ ಪ್ರತಿ ಮಾತಿನಲ್ಲೂ ಸಹ ಶುದ್ಧತೆ ಅಂದರೆ ಹೇಳುವುದನ್ನೇ ತುಂಬ ಫಿಲ್ಟ್ರ್ ಮಾಡಿ ಹೇಳ್ತಾರೆ. ಏನು ಶುದ್ಧೀಕರಣ ಮಾಡಿ ಒಳ್ಳೆಯ ಮಾತಿನಲ್ಲಿ ಅವರು ಮಾಡಿರುವಂತಹ ತಪ್ಪನ್ನು ಅವರ ಗಮನಕ್ಕೆ ತರುವಂತಹ ಗುಣವಂತಿಕೆಯನ್ನು ಅವರು ರೂಢಿಸ್ಕೊಂಡಿರ್ತಾರೆ. ಅಂದರೆ ಇಲ್ಲಿ ನಾವು ಹೇಗಿದ್ದೀವಿ, ನಮ್ಮವರು ಹಾಗೆ ಇರ್ತಾರೆ. ಹಾಗೆಯೇ ನಮ್ಮವರು ಹೇಗಿರ್ತಾರೆ, ನಮ್ಮ ಸುತ್ತಲಿನ ಪ್ರಪಂಚನೂ ಸಹ ನಮ್ಗೆ ಅದೇ ರೀತಿಯ ಪ್ರಪಂಚ ನಿರ್ಮಾಣ ಆಗ್ತಾ ಹೋಗುತ್ತೆ.
ಇಲ್ಲಿ ವ್ಯಕ್ತಿತ್ವ ಅಂತ ಹೇಳಿದಾಗ ಪರಿಶುದ್ಧ ಮನಸ್ಥಿತಿಯನ್ನು ಕೂಡಿಸ್ಕೊಳ್ಳೋದು, ಪರಿಶುದ್ಧ ಮನಸ್ಥಿತಿಯಲ್ಲಿ ಮಡಿವಂತಿಕೆಯನ್ನು ಮಾತಿನಲ್ಲಿ ಕೂಡಿಸ್ಕೊಳ್ಳೋದು, ಜಾಗರೂಕರಾಗಿ ತುಂಬ ಚೆನ್ನಾಗಿ ಮಾತನ್ನು ಕಲಿಯೋದು ಮತ್ತು ನಡೆಯನ್ನು ಕಲಿಯೋದು. ನಮ್ಮ ನಡೆನುಡಿ ಚೆನ್ನಾಗಿದ್ದಾಗ ನಮಗೆ ಎಲ್ಲನೂ ಸಹ ಗುಡಿಯಲ್ಲಿ ಇದ್ದಂತಹ ದೇವರಂತೆಯೇ ಪ್ರತಿ ಮನುಷ್ಯನಲ್ಲೂ ದೈವತ್ವ ಕಾಣುತ್ತೆ. ಹಾಗೆಯೇ ನಮ್ಮ ನಡೆನುಡಿ ಯಾವಾಗ ಕೆಟ್ಟದಾಗಿರುತ್ತೆ, ಎಲ್ಲರೂ ಸಹ ನಮಗೆ ಅಪೋಸ್ ಮಾಡ್ತಾರೆ. ಇದು ಲಾ ಆಫ್ ಧರ್ಮ ಅಂತ ಹೇಳ್ತಾರೆ. ಅಂದರೆ ನಾವೇನು ಒಳ್ಳೆಯದನ್ನು ಕೊಡ್ತೀವಿ, ಸಾವಿರಾರು ಕೈಗಳಿಂದ ಒಳ್ಳೆಯದನ್ನು ಕೊಡುವಂತಹ ಶಕ್ತಿ ಭಗವಂತಂದಾಗಿರುತ್ತೆ. ನಾವು ಯಾರಿಗೇ ಒಳ್ಳೇದು ಮಾಡಿದ್ರೂ ಸಹ ಅವರಿಂದನೇ ನಾವು ಒಳ್ಳೆಯ ಫಲ ಪಡಿಬೇಕು ಅಂತೇನಿಲ್ಲ, ಇನ್ಯಾರಿಂದನೋ ಭಗವಂತ ನಮ್ಗೆ ಅದನ್ನು ಮಾಡಿಸ್ತಾನೆ. ಅಂತಹ ಗುಣವನ್ನು, ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಂತಹ ಜನ್ಮ ಮಾನವನ ಜನ್ಮ ಆಗಿದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಸಹ ಶುದ್ಧತೆ ಮತ್ತು ಕರ್ಮ ಮತ್ತು ಧರ್ಮ ಅಂದರೆ ಯಾವುದು, ಪರಿಪೂರ್ಣವಾದಂತಹ ಜ್ಞಾನ ಸ್ಥಿತಿಗೆ ತಲುಪೋದು ಹೇಗೆ, ಪ್ರಜ್ಞಾವಂತಿಕೆಯನ್ನು ರೂಢಿಸ್ಕೊಳ್ಳೋದು ಹೇಗೆ, ಮತ್ತು ಪರಿಶುದ್ಧತೆಯನ್ನು ಕಾಪಾಡ್ಕೊಳ್ಳೋದು ಹೇಗೆ, ಪವಿತ್ರತೆಯ ಆತ್ಮಗಳಾಗಿ ಬೆಳೆಯೋದು ಹೇಗೆ, ಪರಿಪೂರ್ಣವಾದಂತಹ ಶಕ್ತಿಯ ಗ್ರಹಿಕೆಗೆ ನಾವು ಸಹ ಒಳ್ಳೆಯವರೇನೆ ಅಂತ ಒಳ್ಳೆಯ ಜಗತ್ತಿನೊಟ್ಟಿಗೆ ನಡೆಯೋದು ಹೇಗೆ. ಜಗತ್ತು ಯಾವಾಗಲೂ ಒಳ್ಳೆಯದೇನೆ, ಆದರೆ ಮಾಡುವಂತಹ ಕರ್ಮ ಅನ್ನೋದು ಏನಿರುತ್ತೆ, ಸುಕರ್ಮ ಅಥವಾ ಕುಕರ್ಮ, ಯಾವುದು ಅತಿಯಾಗಿ ನಾವು ಮಾನಸಿಕವಾಗಿ ತಗೊಂಡು ಆಲೋಚನೆಗಳನ್ನು ಮಾಡ್ತಾ ಹೋಗ್ತೀವಿ, ಅದು ಸುಕರ್ಮಕ್ಕೆ ದಾರಿ ಮಾಡಿಕೊಡುತ್ತೆ. ಯಾವಾಗ ಕೆಟ್ಟದನ್ನು ಮಾಡ್ತಾ, ಕೆಟ್ಟದನ್ನು ಬಯಸ್ತಾ, ಮತ್ತು ಮತ್ತೊಬ್ಬರ ಒಂದು ಕೆಡುಕನ್ನು ಪರಿಪೂರ್ಣವಾಗಿ ಮನಸ್ಥಿತಿಯನ್ನು ಅಲ್ಲಿ ಕೇಂದ್ರೀಕರಿಸಿ ಅವ್ರನ್ನ ನಾಲಿಗೆಯಲ್ಲಿ ಅವರ ಕರ್ಮವನ್ನು ಶುದ್ಧೀಕರಿಸ್ತಾ ಹೋದಾಗ ನಮ್ಮ ಧರ್ಮ ಶಕ್ತಿ ಅನ್ನೋದು ಕುಂದುತ್ತಾ ಹೋಗುತ್ತೆ. ಅಂದರೆ ಇನ್ನೊಬ್ಬರನ್ನು ಎತ್ತಿ ಆಡಬಾರ್ದು ಅಂತ ಇದರ ಅರ್ಥ. ಹೀಗೆ ಯಾರು ಏನೇ ತಪ್ಪು ಮಾಡಿದ್ರೂ ಸಹ ನಮ್ಮ ಗುಣವಂತಿಕೆ ಮತ್ತು ನಮ್ಮ ಮಾತಿನ ಮಡಿವಂತಿಕೆ ಅನ್ನೋದು ನಮ್ಮನ್ನು ಕಾಯ್ತಾನೇ ಇರುತ್ತೆ. ಅದೇ ಪರಿಪೂರ್ಣವಾದಂತಹ ಒಂದು ಒಳ್ಳೆಯ ಫಲ ಅಂತ ಹೇಳ್ತೀವಿ. ಅದೇ ಪರಿಪೂರ್ಣವಾದ ಫಲಶಕ್ತಿಯಲ್ಲಿರುವಂತಹ ಒಳ್ಳೆಯ ಆತ್ಮಗಳಾಗಿ ಬೆಳೀತಾ ಇರೋಣ. ಮನುಷ್ಯನ ಜನ್ಮದಲ್ಲಿ ಉತ್ತಮವಾದಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂತಹ ಆತ್ಮಗಳಾಗಿ ನಡೀತಾನೇ ಇರೋಣ. ಶುಭವಾಗಲಿ, ಶುಭ ಫಲಗಳೇ ಎಲ್ಲರಿಗೂ. ಶುಭೋಹಂ ಸತ್ಯೋಹಂ.